ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಆಶಾ ಕಾರ್ಯಕರ್ತೆಯರ ರಾಜ್ಯ ಮಟ್ಟದ ಅಹೋರಾತ್ರಿ ಮುಷ್ಕರ 3ನೇ ದಿನಕ್ಕೆ. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಆಶಾ ಕಾರ್ಯಕರ್ತೆಯರು ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟ 3ನೇ ದಿನಕ್ಕೆ ಕಾಲಿಟ್ಟಿದ್ದು, ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಹೋರಾಟ ನಡೆಸುತ್ತಿದ್ದಾರೆ. ಕಳೆದ ರಾತ್ರಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಧರಣಿ ಸ್ಥಳಕ್ಕೆ ಆಗಮಿಸಿ ಸಂಘದ ಮುಖ್ಯಸ್ಥರ ಜೊತೆ ಮಾತುಕತೆ ನಡೆಸಿದ್ದಾದರೂ ಚರ್ಚೆ ಫಲಶ್ರುತಿಯಾಗದೆ ಹೋರಾಟವನ್ನು ಮುಂದುವರಿಸಿದ್ದಾರೆ.
ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ.
ಆಶಾ ಕಾರ್ಯಕರ್ತೆಯರೇ ಒಂದಾಗಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತನ್ನು ಈಡೇರಿಸಿ, ಈಡೇರಿಸಿ. ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತನ್ನು ಈಡೇರಿಸಿ, ಈಡೇರಿಸಿ. ಯುಟಿ ಜಿಂದಾಬಾದ್, ಜಿಂದಾಬಾದ್. All India UT ಜಿಂದಾಬಾದ್, ಜಿಂದಾಬಾದ್.
ನಮ್ಮನ್ನು ಹಾಕು, ಬೆಳಗ್ಗೆ ನಾವ್ ಇಲ್ಲೇ ಇಲ್ಲ. ಬಾಕ.
ఫ్రీగా కొనుక్కోవచ్చు.